ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
बोलो भारत माता की, बोलो भारत माता की, भारतीय जनता पार्टी की, भारतीय जनता पार्टी की। ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ।
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. बोलो भारत माता की, बोलो भारत माता की।
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ಮೈಸೂರು ಜಿಲ್ಲೆಯ ಗ್ರಾಮಾಂತರ ಬಿಜೆಪಿ ಅಧ್ಯಕ್ಷರಾಗಿ ಇಂದು ಅಧಿಕೃತವಾಗಿ ಜವಾಬ್ದಾರಿಯನ್ನು ಸ್ವೀಕರಿಸ್ತಾ ಇದ್ದೇನೆ ಮೈಸೂರಿನ ನಮ್ಮ ಭಾರತೀಯ ಜನತಾ ಪಕ್ಷದ ಕಚೇರಿಯಲ್ಲಿ. ಆದ ಪ್ರಯುಕ್ತ ಇವತ್ತು ನಮ್ಮ ನಂಜನಗೂಡಿನ ಏನು ಸಂವಿಧಾನ ಶಿಲ್ಪಿ ಡಾಕ್ಟರ್ ಬ ಬಿ ಆರ್ ಅಂಬೇಡ್ಕರ್ ಅವರ ಪ್ರತಿಮೆಗೆ ಮಾಲಾರ್ಪಣೆಯನ್ನು ಮಾಡಿ ಇವತ್ತು ಮೈಸೂರಿಗೆ ತೆರಳ್ತಾ ಇದ್ದೇನೆ. ನಮ್ಮ ಜೊತೆಯಲ್ಲಿ ನಮ್ಮ ಪಕ್ಷದ ನಂಜನಗೂಡಿನ ಎಲ್ಲ ಮುಖಂಡರುಗಳಿದ್ದಾರೆ. ನಾನು ಇವತ್ತು ಅಧಿಕೃತವಾಗಿ ಜವಾಬ್ದಾರಿಯನ್ನು ಸ್ವೀಕಾರ ಮಾಡಿದ ಮೇಲೆ ಜಿಲ್ಲೆಯ ಎಲ್ಲ ತಾಲೂಕುಗಳಿಗೆ ಪ್ರವಾಸವನ್ನು ಮಾಡಿ ಬೂತ್ ಮಟ್ಟದಲ್ಲಿ ಪಕ್ಷದ ಸಂಘಟನೆಯನ್ನು ಮಾಡೋದಕ್ಕೆ ಪ್ರಯತ್ನವನ್ನು ಮಾಡ್ತೇನೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ನಮ್ಮ ನಂಜನಗೂಡಿನಲ್ಲಿ ಕಳೆದ ಬಾರಿ ಅನಿವಾರ್ಯ ಕಾರ್ಯಗಳಿಂದ ಬಿ ಜೆ ಪಿ ಶಾಸಕರಿದ್ದರೂ ಸಹ ನಾವು ಸೋಲನ್ನು ಅನುಭವಿಸಿದ್ದೀವಿ. ಮುಂದಿನ ದಿನಗಳಲ್ಲಿ ಎಲ್ಲರ ಜೊತೆಗೂಡಿ, ಎಲ್ಲರ ಹಿರಿಯರ ಜೊತೆಗೂಡಿ, ಎಲ್ಲರನ್ನ ಕೂಡಿಸಿಕೊಂಡು ಬಿ ಜೆ ಪಿಯನ್ನು ಗೆಲ್ಲಿಸೋದಕ್ಕೆ ಪ್ರಯತ್ನವನ್ನು ಮಾಡ್ತೇವೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೇನೆ.
ಸುಬ್ಬಣ್ಣವ್ರನ್ನ ನಮ್ಮ ರಾಜ್ಯ ನಾಯಕರ ರಾಜ್ಯಾಧ್ಯಕ್ಷ ಸನ್ಮಾನ್ಯ ಶ್ರೀ ಬಿ ಎಸ್ ವಿಜಯೇಂದ್ರರವರು ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಜನಾಂಗಕ್ಕೂ ಒಂದು ಅವಕಾಶ ಕೊಡಬೇಕು ಅನ್ನೋ ಅನ್ನೋ ಒಂದು ದೃಷ್ಟಿಯಿಂದ ಇವತ್ತು ಮೈಸೂರು ಜಿಲ್ಲೆಯಲ್ಲಿ ಒಂದು ನಾಯಕ ಜನಾಂಗಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಸುಬ್ಬಣ್ಣನವರು ಇವತ್ತು ಸುಮಾರು ಹತ್ತುವರೆಯಿಂದ ಹನ್ನೊಂದು ಗಂಟೆಗೆ ಅಧಿಕಾರ ಸ್ವೀಕಾರ ಮಾಡ್ತಾಯಿದ್ದಾರೆ. ಅದರ ಪ್ರಯುಕ್ತ ಇವತ್ತು ನಮ್ಮ ದೇಶಕ್ಕೆ ಸಂವಿಧಾನ ಬರೆದುಕೊಟ್ಟಂತಹ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಆಶೀರ್ವಾದನ ಪ್ರಪ್ರಥಮರಿಗೆ ಪಡೆದು, ತದನಂತರ ಈಗ ಮೈಸೂರು ಅದೇ ರೀತಿ ಮೈಸೂರಿನಲ್ಲಿರುವ ಗನ್ ಹೌಸ್ನಲ್ಲಿರುವ ಜಗಜ್ಯೋತಿ ಬಸವೇಶ್ವರ ವಿಗ್ರಹಕ್ಕೂ ಸಹ ಮಾಲಾರ್ಪಣೆ ಮಾಡಿ ಜಗಜ್ಯೋತಿ ಬಸವೇಶ್ವರ ಆಶೀರ್ವಾದನ ಪಡೆದು ಮುಂದಿನ ದಿನಗಳಲ್ಲಿ ನಂಜನಗೂಡಿನಲ್ಲಿ ಏನು ಈಗಾಗಲೇ ಅವರು ಸುಬ್ಬಣ್ಣವ್ರು ಹೇಳಿದ ಪ್ರಕಾರ ನಗರಸಭೆಯು ನಮ್ಮ ನಮ್ಮದೇ ಆಗಿತ್ತು, ಮತ್ತು ಲೋಕಸಭೆಯು ನಮ್ಮದೇ ಆಗಿತ್ತು, ವಿಧಾನಸಭೆ ಸಹ ನಮ್ಮ ನಮ್ಮದೇ ಆಗಿತ್ತು. ಹಲವಾರು ಕಾರಣಗಳಿಂದ ಅಂದರೆ ನಿಮಗೆಲ್ಲ ತಿಳಿದ್ರಾಗೆ ಕಾಂಗ್ರೆಸ್ನವರು ಏನು ಅವಿ ಯಾವುದೇ ಜನಗಳಿಗೆ ಮೋಸ ಮಾಡುವ ಮೂಲಕ ಐದು ರೀತಿಯ ಒಂದು ಜನಗಳಿಗೆ ಮಣ್ಣೆರಚುವ ಮೂಲಕ ಮತ ಪಡೆದು ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಅಧಿಕಾರ ಪಡೆದ್ರೆ ಕೇವಲ ಮೈಸೂರು ಜಿಲ್ಲೆ ಅಲ್ಲ, ಇಡೀ ರಾಜ್ಯದಲ್ಲ ನಮ್ಮ ಪಕ್ಷ ಅಧಿಕಾರಕ್ಕೆ ಬರ್ತದೆ ಅಂತ ಹೇಳ್ತಾ ನಮ್ಮ ಸುಬ್ಬಣ್ಣವ್ರಿಗೆ ನಂಜನಗೂಡು ಜನತೆ, ಮೈಸೂರು ಜಿಲ್ಲೆ ಎಲ್ಲ ಜನತೆ ಆಶೀರ್ವಾದದಿಂದ ಇವತ್ತು ಇಡೀ ಜಿಲ್ಲೆಯಲ್ಲೇ ನಮ್ಮ ಪಕ್ಷವನ್ನು ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ, ವಿಧಾನಸಭೆಗೆ ಹಾಗೂ ನಗರಸಭೆಗಳಲ್ಲಿ ಗೆಲ್ಲಿಸ್ತಾರೆ ಅಂತ ಹೇಳ್ತಾ ನಾನು ಈ ಎರಡನೇ ಮಾತನ್ನ ಮುಕ್ತಾಯಗೊಳಿಸ್ತೇನೆ.
ಕೃಷ್ಣಗೌಡ.
ನನ್ನ ಹೆಸರು ಎನ್ ಆರ್ ಕೃಷ್ಣಪ್ಪಗೌಡ ಅಂತ, ಕರ್ನಾಟಕ ರಾಜ್ಯ ಖಾದಿ ಮತ್ತು ಗ್ರಾಮದ ಮಾಜಿ ಅಧ್ಯಕ್ಷ.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ಬೋಲೋ ಭಾರತೀಯ ಜನತಾ ಪಾರ್ಟಿ ಕಿ, ಬೋಲೋ ಭಾರತ್ ಮಾತಾ ಕಿ.